ಒಂದು ವಾರದ ನಂತರ.
ಲತಾ ಲತಾ ಬಿಮಲು ಲ ಮಗ ಎಲ್ಲೇ ಮಗ ಇಲ್ಲ?
ಏ ಮಗ ಆಟಾಡಕ್ ಹೋದ.
ಲೈ ನಿನ್ಗೆ ಹೇಳ ಅರ್ಥ ಆಯ್ತು, ನಿನಗೆ ಕಳಿಸ್ಬೇಡ ಅಂತ. ಏ ಅದಕ್ಕೆ ಅದೇ ಕಳಿಸಿಯೇ ನೀನು? ಡಾಕ್ಟ್ರ್ ಹೇಳಿದ್ರು ಹುಷಾರಾಗಿ ನೋಡ್ಕೋಬೇಕು ಅಂತ.
ಅಯ್ಯಪ್ಪ, ನಿನ್ನ ಮಗನ್ಗೆ ಯಾರು ಹೇಳೋರು? ಆ ಈ ಮನಿಕಾಲ ಮಗ ಮನಿಕಾಲ ಅಂದ್ರೆ ಎಷ್ಟು ಹೇಳು ಕೇಳಕ್ಕಿಲ್ಲ. ನಾನು ಹುಷಾರಾಗ ಆಡ್ತೀನಿ ಕಣಮ್ಮ, ನಾನು ಎಲ್ಲೋ ಹೋಯ್ಕಿರಂಕ ಹೋಗೋಣಕ ಸುಮ್ಕಿರಿ. ಇಲ್ಲೇ ಇದ್ದ, ಆಚೆಗೆ ಹೋಗಿದ್ದಾನೆ ಜಗ್ಗಿಗ್ರ ಮೇಲೆ ಕೂತಿಲ್ವಲ್ಲ ನೋಡಿ ನೀವು ನೀವು.
ಇಲ್ಲಪ್ಪ, ಅಲ್ಲಿ ಎಲ್ಲೆಲ್ಲಿ ಕಳಿಸ್ಬೇಡ ಅಂತ ಹೇಳಿದ್ರೆ ನೀನು ಕೇಳಕ್ಕೆ ಕೇಳಕ ಸಾಕು.
ಇಲ್ಲಕ್ಕ ಸುಮ್ಕಿರಿ, ಮನೇಲಿ ಎಷ್ಟೊತ್ತಿನಲ್ಲೂ ಕುಂತಾಗಿ ಕೂತ್ಕೊತದಲ್ಲ ಮಗ, ಅದಕ್ಕೆ ಕಣ.
ಏ, ಇನ್ನೇನು ನಿಂಗಮ್ಮರು ಬಂದಿದ್ರಾ?
ಇಲ್ಲ ಕಣ್ರಿ, ಬಂದೇ ಇಲ್ಲ, ಬಂದೇ ಇಲ್ವಲ್ಲ.
ಯಾಕೋ ಭಾಳ ಬೇಜಾರು ಮಾಡ್ಕೊಬಿಟ್ಟಾರೆ ಕಲೆ. ಹ್ಞೂ ನೋಡು, ನಾನು ನಿಜಕ್ಕೂ ಕರ್ಗಿರ್ದಾರೇನೋ ಅನ್ಕೊಂಡಿದ್ದೆ ಕಲೆ, ಮನೆಗೆ ಕರ್ದಾರೇನೋ ಹೋಗ್ಬಿಡೋದಂತ ಕರ್ದ್ರೆ ಅನ್ಕೊಂಡು ನಾನು ಅನ್ಕೊಂಡಿವ್ನಿ. ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ಬೇಕಾರೆ ಕರ್ಕಬಲ್ಲ ಮಗ ಹಂಗೆ ಹಿಂಗೆ ಅಂತ ಏನು ಅನ್ನೇ ಅಲ್ವಲ್ಲ.
ಹ್ಞೂ, ನಾನು ಹಂಗೆ ಅನ್ಕೊಂಡಿದ್ದೆ ಕಣ್ರಿ, ತಗೆ ಕರೆದ್ರು ಹೊಂಟೋಗದ ಅಂತ. ಯಾಕೋ ಅಜ್ಜಿಯವರು ಕರಿನೇ ಇಲ್ವಲ್ಲ.
ಅವ್ರಿಗೂ ಬೇಜಾರಾಕಿರೋ ಸುಮ್ಕಿರು, ನಾನು ತಾನೇ ಒಂದೊಂದು ಥರ ಹೊಟ್ಟೆ ಉರ್ಸಿದಾನ ಅವ್ರನ್ನ. ಏನು ನೋಡ್ತೀವಿ ಅನ್ಕೊಂಡು ಎಷ್ಟು ಅಂತ ನೋಡೋರು, ಅವ್ರಿಗೆ ಬೇಜಾರಾಕಿಲ್ವಾ?
ಅದೇ ಕಣ್ರಿ, ಅಯ್ಯೋ ಸಿಕ್ಕಿಲ್ಲ ಬಿಡಿ. ನಾವೇನಾದ್ರು ಒಳ್ಳೆದಾಗಿದ್ದಿದ್ರೆ ಇವತ್ತು ಇರ್ಬೋದಾಗಿತ್ತು ಅಲ್ಲಿ. ನೀನೇನು ಮಾಡೋಕ್ಕಾದದು?
ಸರಿ ಬಿಡು, ಹೆಂಗೋ ಸದ್ಯಕ್ಕೆ ನೆನೆ ದಿವ್ಸ ಬಂದಿದ್ರ?
ಹ್ಞೂ, ನೆನೆ ಬಂದ್ಬಿಟ್ಟು ಮಗಿನ ನೋಡ್ಕೊ ಹೋಯ್ತಲ್ಲ, ಅಜ್ಜಿಯವರು ಇಬ್ಬರು ಬಂದಿದ್ರು.
ಕಾಸು ಗೀಸ್ ಕೊಟ್ರಲೇ?
ಅಯ್ಯೋ ಅಲ್ಲ ಕಣ್ರಿ, ಹಾಸ್ಪಿಟ್ಲಿಗೆ ಆ ಪಾಟಿ ಕಾಸು ಖರ್ಚು ಮಾಡಿ ತಿರ್ಗಾ ಕಾಸು ಕೊಡ್ತಿದ್ರ? ಯಾಕೆ ಕೊಟ್ಟರು ಕಾಸ?
ಅಲ್ಲ, ಮಗಿನ ಕೈ ಕೊಟ್ಟಿಟ್ರ ಅಂತ ಏನಾದ್ರು ಕಾಸು ಗೀಸ್ ಕೊಟ್ರ ಏನು ಅಂತ ಕೇಳ್ದೆ ಕಲೆ. ನೀನೇನೊಳಗೆ ಕಚ್ಚಕ್ಕೆ ಬತ್ತೀಯಲ್ಲ ನೀನು.
ಅಲ್ಲ, ಮಾನ ಮರೋದಿ ಬೇಕು ನಿಮ್ಗೂ ಕಂತ ಹಾಕಿ. ಅಲ್ಲ, ಹನ್ನೆರಡು ಲಕ್ಷ ದುಡ್ಡು ಖರ್ಚು ಮಾಡಿಬಿಟ್ಟು ತಿರ್ಗವ ನಿಮಗೆ ತಿರ್ಗಾ ಕಾಸು ಬೇರೆ ಕೊಟ್ಟಾರ?
ಹೋಗತ್ತಾಗ ನನಗೆ ನಿಜಕ್ಕೂ ಹಸಿ ಬೇಜಾರಾಕಿಲ್ಲ ಕಲೆ. ತಗೆ ತಲೆ ಕೆಟ್ಟು ಕೆರಾಡ್ದಂಗೆ ಆಯ್ತದೆ ಕಲೆ. ಎಲ್ಲಿ ಅಂತ ಕೆಲ್ಸಕ್ಕೆ ಹೋಗೋಣ ನಾನು? ಏನು ಯಾವ ಕೆಲಸ ನನಗೆ? ಅಚ್ಚುಕಟ್ಟಾಗಿ ಅಷ್ಟು ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ಇದ್ದವನಿಗೆ ಹಿಂಗೆ ಇನ್ನೊಬ್ರು ಕೈ ಕೆಳಗೂ ಕೆಲಸ ಮಾಡಬೇಕು ಅಂದಾಗ ಹೆಂಗೆ ಅನ್ಸದೆ ಹೇಳು? ಆ ಗಾರೆ ಕೆಲಸಕ್ಕಂತೂ ಹೋದರೆ ನಂಗೆ ನಿಜಕ್ಕೂ ಒಂದು ಬಾಂಡ್ಲಿ ಜಲ್ಲಿನೂ ಎತ್ತಕ್ಕಾಕಿಲ್ಲ, ಏನು ಇತ್ತಾಗ ಸಿಮೆಂಟು ಗಿಮೆಂಟು ಕಲ್ಸಕ್ಕೂ ಹಾಕಿಲ್ಲ ಕಲೆ. ಕೈ ಏನು ಕೈಯೆಲ್ಲ ಬೊಕ್ ಬಂದಂಗೆ ಆಗ್ಬಿಡ್ತವೆ. ಎತ್ತಕ್ಕೆ ಹೋದ್ರೆ ಏನು ಭುಜ ಎಲ್ಲ ನೋವು. ಅಪ್ಪರ ವರ್ಷ ಆಯ್ತು, ನಾನು ಎಲ್ಲ ಕೆಲಸನೇ ಮಾಡಿದ್ವಲ್ಲ ಆಗಲಿ ನಾನು ಏನು ಕೆಲಸ ಮಾಡಿ ಸಾಕಾಯ್ತಿಂದ ನಾನು ಅಷ್ಟು ಆರಾಮಾಗಿ ಸಾಕಿದ್ರು ನನ್ನ. ಏನತ್ತ ಸುಮ್ಮನೆ ಇರತ್ತಾಗೆ. ಹ್ಞೂ ಮನೇಲಿ ಕಾ ಸಾಮಾನು ಗಿಮಾನು ಸಾ ಅವೇ ತಾನೇ ಯಾವತ್ತನ್ನು ಕೊಟ್ಟಿದ್ನಲ್ಲ.
ಸರಿ ಕಣ ಹಾಕಿ ನೀವು ಒಳ್ಳೆ. ಅಲ್ಲ ಕಣ್ರಿ, ಇದೇನು ಹಿಂಗಂತ ಇದ್ದೀರಲ್ಲ ನೀವು? ಎಷ್ಟು ತಂದು ಕೊಟ್ಟಿದ್ರಿ ಎಲ್ಲ ನುಣ್ಗೆ ತಿರೋಗದೆ ಅವೇ ಇದನ್ನ ಅಚ್ಚುಕಟ್ಟಾಗಿ ಆರೈಕೆ ಮಾಡಕ್ಕೆ ಹೇಳವ್ರೆ. ಅವ್ರ ಕೈನೇ ಕಾಯ್ಕೊಂಡು ಕುತ್ಕೊಳಕ್ಕದ ತಕ ಬನ್ನಿ, ಹೊಸಿ ಕೆಲಸ ಪಲ್ಸಕ್ಕೆ ಹೋಗ್ಬಿಟ್ಟು ನೀವು ಒಳ್ಳೆ ನಿಮ್ದೊಳತ್ತು ಹಿಂಗೆ ಏನಾದ್ರು ಬುದ್ಧಿ ಕಲ್ತ್ಕೊಬಿಡ್ದು ಮನೇಲಿ ಕಣ್ರಿ. ಅಲ್ಲ, ಎತ್ತತ್ತೀವಿ ಅಂತ ಎಲ್ಲಿ ಗಂಟೆ ಕಾಯ್ತಾರ್ರಿ? ಹಾಂ, ಏಣಿಗತ್ತವ್ರಿಗೆ ಎಲ್ಲಿ ಗಂಟೆ ಎತ್ತಾರ ಹೇಳಿ? ನೀವು ಒಳ್ಳೆ ಬುದ್ಧಿಲ್ ದಾಟಾಡ್ತಿದ್ರಿ. ಎಲ್ಲರೂ ಕೆಲಸ ಸೇರ್ಕೊಳ್ಳಿ ಅಂದ್ರೆ ಹಿಂಗೆ ಆಡ್ತಿರಲ್ಲ ನೀವು.
ಓ ಎಲ್ಲಿ ಕೆಲ್ಸಕ್ಕೆ ಹೋಗೋಣ ಹೋಗೋ ನನಗೆ ಹೇಳ್ತಾಳೆ ನಿನಗೆ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ಗಾರೆ ಕೆಲಸ ಭಾಳ ಹಿಂಸೆ ಆಯ್ತದೆ ಅಂತ ಹೇಳ್ತಂತಾನೆ.
ಅಲ್ಲ ಕಣ್ರಿ, ಈಗ ನಾನು ಮಾದೇವನ ಆಫೀಸ್ ಬೇಡ ಬಿಟ್ಟಾಕು, ನಿಮ್ಮ ಸೋಬಿತನ ಮನೇಲೇ ಬೇಕಾದ್ರೆ ಕೆಲಸಕ್ಕೆ ಎಲ್ಲಾರು ಕೇಳ್ಬೋದಲ್ಲ. ನಿಮ್ಮ ಬಾವೊಂದು ಆಫೀಸ್ ಇರೋದಂತಲ್ರಿ, ಅವ್ರನ್ನೇ ಸೋಬಿತನ್ಗೆ ಹೇಳ್ಬಿಟ್ಟು ಅಲ್ಲೇ ಕೆಲಸ ಸೇರ್ಕೊಬೋದಲ್ಲ.
ತೂ ಚಂದುಲೆ ಪಾಪ ಅವರು ಬಾಸು, ನಾನು ಅವ್ರ ಕೈ ಕೆಳಗೆ ಕೆಲಸ ಮಾಡಕ್ಕೆ ಹೋದ್ರೆ ಅವ್ರಿಗೇನು ಅನ್ಸಕ್ಕಿಲ್ಲ ಹೇಳು? ಬೇಜಾರಾಕಿಲ್ವಾ?
ಅದಕ್ಕೆ ಬೇಜಾರಾದದು ಸರಿ ಕಣ್ರಿ, ನೀವು ಒಳ್ಳೆ ಚೆನ್ನಾಗಂತ ಇದ್ರಿ, ಯಾಕೆ ಬೇಜಾರು ಮಾಡ್ಕೋಬೇಕು? ಅವ್ರಿಗೆ ಬೇಜಾರು ಹಾಕಿಲ್ಲ ನಿಮಗೆ ಬೇಜಾರು ಮಾಡ್ಕೊತೀರಿ ಕಣ ಹಾಕಿ ನೀವು. ಅವ್ರಿಗಿಂತ ಹೆಚ್ಚಾಗಿ ನೀವೇ ಬೇಜಾರು ಮಾಡ್ಕೊತೀರಿ ಕಣ.
ನನಗೆ ಯಾಕಲೆ ಬೇಜಾರು? ಇದೊಳ್ಳೆ ಸರಿ ಬಿಡು, ನನಗೇನು ಬೇಜಾರಿಲ್ಲ, ಯಾವ ಕೆಲಸ ಕೊಟ್ಟರು ಮಾಡ್ತೀನಿ ನಾನು.
ಅಂದರೆ ಪಾಪ ಬಾವ ಏನಾರು ಅನ್ಕೊಂಡದೇನೋ ಅಂತ ಕೇಳ್ಗಿಳಿದ್ರೆ ಏನಾರು ಅನ್ಗಿನ್ಕೊಂಡದೇನೋ ಅಂತ.
ಕೇಳಕ್ಕೇನು, ಕೇಳಿದ್ರೆ ಏನಾದ್ರು ಕೇಳಿ ನೀವು ಸುಮ್ಮನೆ. ಅದೇಂದ್ರೆ ಅದೇ ಅಂತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತಾರಪ್ಪ.
ಅದೇ ಸೋಬಿತನ ಕೇಳಬೇಕು. ಇನ್ನು ಬಾವ ನನ್ನ ಕುಟ್ಟಿ ಎಲ್ಲಿ ಸರಿಯಾಗಿ ಮಾತಾಡೋಕ್ಕಿಲ್ವಲ್ಲ. ನನಗೂ ಆಗ್ಲಿಂದ ಅಭ್ಯಾಸ ಇಲ್ಲ ಬಾವನ್ ಕುಟ್ಟು ಮಾತಾಡಿ. ಮಾದೇವ ಕೂತ್ಕೊಂಡು ಆರಾಮಾಗಿ ಮಾತಾಡ್ಬಿಡ್ತಾನೆ ಬಾವನ್ ಕುಟೆ. ನನಗೆ ಒಂಥರ ಸಂಕೋಚ ಕಲೆ, ಜಾಸ್ತಿ ಯಾವಾಗಲೂ ಮಾತಾಡಿಲ್ವಲ್ಲ ಅದಕ್ಕೆ ಅದಕ್ಕೆ ಹೆಂಗೆ ಮಾಡೋದು ಅಂದ್ಬಿಟ್ಟು ಅದೇ ಯೋಚನೆ ಮಾಡ್ತೇನೆ. ನನಗೇನೋ ಹೋಗೋದು ಸರಿ ಇಲ್ಲ ಅನಿಸ್ತದೆ ಕಲೆ. ಏನಿದ್ರು ಸರಿಕ್ರ ಮನೆಗೆ ಹಂಗೆಲ್ಲ ಹೋಗ್ಬಾರ್ದು. ಈಗ ಬಾವಲ್ಲಿ ಬಾಸಾಗಿರ್ತದೆ, ನಾನು ಇನ್ನೊಂದು ಕೆಲಸ ಮಾಡ್ತೀನಿ, ಸುಮ್ಮನೆ ಅದು ಚಂದಿಲ್ಲ ಅಂತ ನನಗೆ ಅನಿಸ್ತದೆ. ನೀನು ನೋಡ್ರಿ ಹಿಂಗೆ ಅಂತಿದ್ದಿಲ್ಲ, ಕೇಳಿ ನೋಡ್ತೀನಿ ಬಿಡು ಒಂದು ಕೆಲಸ ಬಾ ಬಾಬಾ, ಎಲ್ಲಾರು ನಿಮ್ಮ ಆಫೀಸಲ್ಲಿ ಒಂದು ಕೆಲಸ ಕೊಡಿ ಮಾಡ್ಕೊ ಹೋಯ್ತೀನಿ ಅಂತೀನಿ ಅಲ್ವಾ?
ನನ್ರಿ ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಿದೆ ಅದಕ್ಕೆ ನಾವು ಹೊಂದ್ಕೊ ಹೋಗ್ಬೇಕು ತಾನೆ. ನೀವು ಗಾರೆ ಕೆಲ್ಸಕ್ಕೆ ಹೋಗೋದ್ರೆ ಅಲ್ಲಿಗೂ ಹೋಗಿಲ್ಲ ಅಂತೀರಿ, ಇನ್ನು ಯಾವ ಕೆಲಸನೂ ಹಾಕಿಲ್ಲ ಅಂತೀರಿ. ಇನ್ನು ಹೊಸ್ಕೊಂಡಿರಕ್ಕಾಗದ ಹೊಸ್ಕೊಂಡಿರಕ್ಕಾಗದ ಹೇಳಿ. ಸುಮ್ಮನೆ ನೀವು ಕೆಲಸ ಕಡ್ದೋದ್ರೆ ಎಲ್ಲ ಸರಿ ಆಯ್ತದೆ, ಎಲ್ಲ ಪರಿಹಾರ ಆಯ್ತದೆ. ಸುಮ್ಮನೆ ತಗೆ.
ಆಯ್ತದೆ ಕಣವ, ಈಗ ಹೆಂಗೆ ಮಾಡೋಣ ಹೆಂಗೆ ಕೇಳೋಣ ಅಂತ ನನಗೆ ಅದೇ ತಲೆ ಕೆಟ್ಟೋಯ್ತದೆ. ನೀನು ಹೇಳುತ್ತೀನಿ ನನಗೆ ಹೆಂಗೆ ಕೇಳೋಣ ಏನನೇ ಅಂದ್ಬಿಟ್ಟು ಒಂಥರ ಯತ್ನೆ ಆಯ್ತಾ ಕುಂತದೆ ಕಲೆ.
ಅದಕ್ಕೆ ಯತ್ನೆ ಮಾಡ್ಕೊಂಡಿರಿ ನೀವು ಅಲಕನ್ರಿ, ಅದಕ್ಕೆ ಯತ್ನೆ ಮಾಡಿರಿ. ಹೋಗಿ ಕೇಳೋಗಿ ನೀವು. ಏನಿಲ್ಲ ಸೋಬಿತನಿಗೆ ಹಂಗ ನೀನು ನೋಡದ ಸೋಬಿತಾ ಎಲ್ಲ ನಿಮ್ಮ ಗಂಡನ ಆಫೀಸಲ್ಲೇ ಒಂದು ಕೆಲಸ ಇಸ್ಕೊ ಹಂಗೆ ಕೊಡುವನವ ಅಂತ ಹಂಗನ್ರಿ. ನಿಮ್ಗಿಲ್ಲ ಅಂದ್ರೆ ಯಾರ್ಯಾರಿಗೋ ಎಷ್ಟೋ ಜನ ಕೆಲಸ ಕೊಟ್ಟವ್ರೆ, ನಿಮ್ಗಿಲ್ಲ ಅಂದ್ರೆ ನಾನು ಅವತ್ತೇ ಒಂದು ಸತಿ ಹೇಳಿದೆ ನಿಮಗೆ, ಬೇಡ ಕಣ್ರಿ ನೀವು ಯಾವ ಅಂಗಡಿ ಬೇಡ ಏನು ಬೇಡ ನಮಗೆ, ಹೋಗಿ ನೀವು ಮಾತಾಡ್ಕೊ ಬನ್ನಿ ನೋಡದ ಅಂದ್ಬಿಟ್ಟು ನಾನು ಅವತ್ತೇ ಹೇಳ್ತಿಲ್ಲ. ನಾನು ಹೇಳ್ತೇವೆ ಹೇಳಿ ಕೇಳಿ ನೋಡದ ಸೋಬಿತನ ಗಂಡನ ಏನಂದದು ಅಂತ. ಆರಾಮಾಗಿ ಕೆಲಸ ಸೇರ್ಕೊಂಡ್ರೆ ಪರ್ಮನೆಂಟೇ ಆದಂಗೆ ಆಗೋದು.
ಓ ನೋಡ ತಾಡು, ಹೋಗ್ಬಿಟ್ಟು ಕೇಳ್ಕೊಬತ್ತೀನಿ ತಾಡು. ಅವ್ವ ನನ್ನ ಮಗನ ಕಳ್ಕೊಬಿಡವಲ್ಲೇ. ಹಾಂ, ನಾನು ಡಾಕ್ಟ್ರು ಹೇಳಿದ್ರು ಆಪ್ರೇಷನ್ ಮಾಡಿದ್ರು ಬದುಕಕ್ಕಿಲ್ಲ ಅಂತ ಅಂತ ಅಂದರು ಅಂದ್ಬಿಟ್ಟು ನಾನು ಮನೆ ಕರ್ಕೊಬಂದ್ಬಿಟ್ಟಿದ್ನಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಡೋದು ಕಲೆ ಮಾತ್ರ.
ಇನ್ನೇನು ಅವ್ವ ಸದ್ಯಕ್ಕೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ಕೆ ನನ್ನ ಮಗ ಬದಿಕೊಂಡವನೆ, ಇಲ್ಲ ಅಂದಿದ್ರೆ ಎಷ್ಟು ಕಷ್ಟ ಆಗೋದು ಹೇಳಿ. ಅಯ್ಯಪ್ಪ ದೇವರೇ ಭಗವಂತ, ನೆನ್ಸ್ಕೊಂಡ್ರೆ ಉಸಿದ್ರ ಕಾಯ್ಕಿಲ್ಲ ನನಗೆ. ಯಪ್ಪ ಎಷ್ಟು ಭಯ ಆಯ್ತದೆ ಗೊತ್ತಾ ನೆನ್ಸ್ಕೊಂಡ್ರೆ ನನ್ನ ಮಗ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡಬೇಕಾಗಿತ್ತು.
ಅಯ್ಯೋ ಬಿಡ್ತೋನು, ದೇವ್ರ ಕಟ್ಲೆಯಿಂದ ಹಂಗೆ ಆಗ್ನಿವಲ್ಲ ಅಷ್ಟೇ ನಮ್ಮ ಅದೃಷ್ಟ ಅನ್ಕೋಬೇಕತ್ತೆ.
ಹ್ಞೂ ನಿಜ ಕಣ್ರಿ ನಿಮ್ಮ ಮಾತು ಮಾತ್ರ ನೂರಕ್ಕೆ ನೂರು ಭಾಗ ನಿಜ. ಯಪ್ಪ ನನಗೆ ನಿಜವಾಗ್ಲೂ ಯಾವ ಥರ ತಲೆ ಕೆಟ್ಟೋಗಿತ್ತು ಗೊತ್ತಾ ಯಪ್ಪ ಭಗವಂತ, ಭಾಳ ತಲೆ ಕೆಟ್ಟೋಗಿತ್ತು ಕಣ್ರಿ ನಿಜವಾಗ್ಲೂ. ಹೇಳ್ಬೇಕು ಅಂದರೆ ಒಸಿ ತಲೆ ಕೆಟ್ಟೋಗಿತ್ತಿಲ್ಲ. ಹಂಗ ಭಗವಂತನ ದಯೆಯಿಂದ ಹೆಂಗ ಮಗ ಉಳ್ಕೊಬಿಟ್ಟ ಕಣ್ರಿ. ಹೋಗಿ ಈಗ ಇರ್ತಾರೆ ಹೋಗ್ರಿ. ಸೋಬಿತಂಗ ಅಂದ್ಬಿಟ್ಟು ಅವ್ರ ಗಂಡ ಕೊಟ್ಟು ಮಾತಾಡ್ಕೊ ಬರೋಗಿ ಅತ್ತಾಗೆ. ಹ್ಞೂ ಅಂದ್ರೆ ಸೋಮವಾರದಿಂದ ಹೋಗಿರಂತೆ.
ಹ್ಞೂ ಸರಿ ಆಯಿತು, ಹೋಗಿ ಕೇಳ್ಕೊಬತ್ತೀನಿ ತಾಡು. ಅಯ್ಯೋ ಹೆಂಗೆ ಕೇಳಬೇಕು ಅಂತಾರೆ ಗೊತ್ತಾಯ್ತಲ್ಲ ಕಲೆ. ಈಗ ನೆಂಟರನ್ನ ಕೇಳೋದಂದ್ರೆ ಅಷ್ಟು ಬೇಜಾರಲ್ವಾ ನಿನಗೆ? ನೀನು ನೀನೇನೇ ಹೇಳ್ತೀಯ, ನನಗೆ ಹೆಂಗೆ ಅನಿಸ್ತದೆ ಗೊತ್ತಾ?
ಅಯ್ಯೋ ಹಂಗ ಅನ್ಕ ಕುತ್ಕೊಂಡ್ರೆ ಜೀವನ ಹೆಂಗೆ ನಡ್ತದು, ಹೆಂಗೆ ನಡ್ದದ ಹೇಳಿ ಜೀವನ? ಸುಮ್ಮನೆ ಹೋಗ್ಬಿಟ್ಟು ಬರೋಗಿ ನೀವು, ನಡ್ರಿ ಬೇಕಾದ್ರೆ ನಾನು ಬರ್ತೀನಿ.
ಏ ಬೇಡ ಬಿಡು, ಸೋಬಿತೆ ಅನ್ಕೊಳಕಿಲ್ಲ ನೋಡು, ಕೆಲಸ ಕೇಳಕ್ಕೆ ಹೇಳ್ತಿ ಜೊತೆಲೆ ಕರ್ಕೊಬಂದ ಅನ್ಕೊಳಕ್ಕಿಲ್ವಾ? ಬೇಡ ಬಿಡು, ಏನಿಲ್ಲ.
ಹ್ಞೂ ಸರಿ ಆಯ್ತು ಕಣ್ರಿ ಹಂಗಾರೆ.
ಓಹೋ ಮಗನೇ ಎಲ್ಲೋಗಿದ್ಲಾ? ಲೇ ಡಾಕ್ಟ್ರು ಏನಂದಿದ್ದಾರೆ ನಿನಗೆ? ಎದ್ದು ಓಡಾಡ್ಬೇಡ್ದು ಮನೆ ಕಬೇಕು ಅಂತ ಹೇಳಿಲ್ವಾ? ಅದೇ ಹಂಗೆ ಓಡಾಡ್ತಿದ್ದಿಲ್ಲ ನೀನು? ಆ ಯಾಕಂಗೆ ಓಡಾಡಿಯ?
ನಾನು ಎಲ್ಲೂ ಹೋಗಿಲ್ಲ.
ಹೋಗ್ಬೇಡ್ದು ಕಣ್ ಮಗನೇ, ಡಾಕ್ಟ್ರ್ ಹೇಳಿಲ್ವಾ? ಇನ್ಫೆಕ್ಷನ್ ಆಗ್ಬಿಡ್ತದೆ, ಇನ್ಫೆಕ್ಷನು. ಹಾಂ, ಹೋಗ್ಬೇಡ ಎಲ್ಗುವೆ. ಹ್ಞೂ ಸರಿಯಾ?
ಹ್ಞೂ, ಸರಿಯಪ್ಪ, ಆಯ್ತು, ಎಲ್ಲೂ ಹೋಗಿಲ್ಲ. ಅಪ್ಪ, ನಾವು ಯಾಕೆ ಇಲ್ಲಿಗೆ ಬಂದಿದ್ದವು? ಈಗ ನಿಂಗಮ್ಮ, ಸುಬ್ಬಪ್ಪ, ಕೆಂಪಮ್ಮ, ಆಮೇಲೆ ದೊಡ್ಡಜ್ಜಿ, ಆಮೇಲೆ ಮಾದೇವಪ್ಪ, ಆಮೇಲೆ ರಶ್ಮಿ ಅಮ್ಮ ಎಲ್ಲವ ನಮ್ ಕಂಡ್ರೆ ಇಷ್ಟಪಡ್ತಾರೆ ತಾನೆ? ಆ, ಮತ್ತೆ ಯಾಕೆ ಅವರು ಬೇರೆ ಇದ್ದರು, ನಾವು ಯಾಕೆ ಬೇರೆ ಇದ್ದವು? ನಾವು ಅಲ್ಲಿಗೆ ಹೋಗ್ಬೋದು ತಾನೆ ಮನೆಗೆ? ಅಪ್ಪ, ಅಲ್ಲಿ ಹೋಗದ ಬಪ್ಪ. ಅಕ್ಕೋರು ಎಲ್ಲ ಅಲ್ಲೇ ಅವ್ರೆ, ಆಮೇಲೆ ಅಜ್ಜಿಯವರೆಲ್ಲ ಅಲ್ಲೇ ಅವ್ರೆ. ಆ, ಬಪ್ಪ.
ನೋಡ್ಲೆ, ನನ್ನ ಮಗನ ಬುದ್ಧಿಲ್ಲ ಅಂತೀಯಲ್ಲ, ನೋಡಿ ಹೆಂಗೆ ಮಾತಾಡೋನು, ಹೆಂಗೆ ಮಾತಾಡ್ತದ ನೋಡ್ಲೆ.
ಅಯ್ಯೋ, ನಾನು ಯಾವಾಗಪ್ಪ ನಿನ್ನ ಮಗನ ಬುದ್ಧಿಲ್ಲ ಅಂದೆ? ನಿನ್ನ ಮಗನ ಬುದ್ಧಿಲ್ಲ, ನನಗೆ ಬುದ್ಧಿಲ್ಲ ಅನ್ಬೇಕಾಯ್ತದ ಅಷ್ಟೇಯ. ಎಲ್ಲಾನು ಮಾತಾಡ್ತಾನೆ ಕರ್ರಿ, ಚಿಟ್ ಬಿಟ್ಕೆ ಹೆಂಗೆ ಹೇಳ ಬಿಮಲು, ನಿಮ್ಮ ಅಪ್ಪ ಬೈತಾ ಕೂತದಕ್ಕಲ್ಲ, ಯಾಕೆ ನನ್ನ ಮಗನ ಆಚೆ ಕಳಿಸ್ತೆ ಅಂತ.
ಅಪ್ಪ, ನಿನ್ ತಪ್ಪು ತಿಳಿದಿದೀಯ, ನಾನೇ ಹೋಗಿದ್ದು ಕಣಪ್ಪ, ಅಮ್ಮ ಕಲ್ತಿಲ್ಲ ಕಣಪ್ಪ. ಅಪ್ಪ, ಅಪ್ಪ, ಮತ್ತೆ ಆ, ನನ್ಗೆ ಐಸ್ ಕ್ರೀಮ್ ತಿನ್ಬೇಕು ಅನ್ನಿಸ್ತಾ ಇದೆ.
ಆ ಹಂಗೆ ಬರೇ ತಗ್ಗಿಸ್ಕೊಂಡು ತಿರ್ಗಿಲ್ಬಿಟ್ಟಿಯೇ ಲತಾ, ಕೇಳ್ತಾನೆ ಬಿಟ್ಟು ಅಕ್ಕಿ ಕೊಟ್ಬಿಟ್ಟಿ ಆಮೇಲೆ.
ಅಯ್ಯೋ, ನಾನು ಯಾಕೆ ತಕೊಡನೆ? ನಾನು ತಕೊಡಕ್ಕಿಲ್ಲ ಕಣ್, ಸುಮ್ಕಿರಿ.
ಅದಕ್ಕೆ ಆಮೇಲೆ ಮಗ ಕೇಳ್ತದೆ ಅಂದ್ಬಿಟ್ಟು ತಗ್ಗಿದ್ ಕೊಟ್ಬಿಟ್ಟಿಯೇ.
ಈಗ ಅನ್ಬೋಸಿರೋ ಸಾಕಾಕಿಲ್ವಾ? ತಿರ್ಗ ಅನ್ಬೋಸ್ಬೇಕಾ ನಾನು? ಸುಮ್ ಕುತ್ಕೊಳ್ರಿ. ಹಂಗಾರೆ ನಂಗೇನು ಬುದ್ಧಿ ಇಲ್ವಾ? ಸರಿ ಆಯ್ತು, ಓಟ್ ಬರೋಗಿ ಮತ್ತೆ ಸೋಬಿತನ ಗಂಟ ಆಫೀಸ್ ಕೊಂಟ್ಕಿಟ್ಟೋದು.
ಹ್ಞೂ ಸರಿ ಆಯಿತು, ಕೇಳ್ಕೊಬತ್ತೀನಿ ತಾಡು ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.